ಸ್ನೇಹಿತರೆ ನಮಸ್ಕಾರ. ನೀವು ಇತ್ತೀಚಿನ ಅಂತಾರಾಷ್ಟ್ರೀಯ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರೆ ಗಡಿಯಲ್ಲಿ ಪಾಕಿಸ್ತಾನದ ಆ ಹಳೆ ಚಾಳಿ ಮತ್ತೆ ಶುರುವಾಗಿರೋದು ನಿಮ್ಗೂ ಗೊತ್ತಾಗಿರುತ್ತೆ. ನಮ್ಮ ವೀರ ಸೈನಿಕರು ನಡೆಸಿದ ಆಪರೇಷನ್ ಸಿಂಧೂರ್ ಎಂಬ ಭರ್ಜರಿ ದಾಳಿಯಿಂದ ಪಾಕಿಸ್ತಾನಕ್ಕೆ ಅಕ್ಷರಶಃ ಚಳಿ ಹಿಡಿದಿದೆ. ಅಂದಿನ ಪೆಟ್ಟಿನಿಂದ ಕಂಗೆಟ್ಟಿರೋ ಪಾಪಿಗಳು ಈಗ ನೇರವಾಗಿ ಯುದ್ಧ ಮಾಡೋಕೆ ಧೈರ್ಯವಿಲ್ಲದೆ ಡ್ರೋನ್ಗಳ ಮೂಲಕ ಕಳ್ಳಾಟ ಶುರು ಮಾಡಿದ್ದಾರೆ. ಆದರೆ ನಮ್ಮ ಭಾರತೀಯ ಸೇನೆ ಅಷ್ಟು ಸುಲಭವಾಗಿ ಬಿಡುತ್ತಾ? ನಮ್ಮ ಸೈನಿಕರು ಕೂಡ ತಕ್ಕ ತಿರುಗೇಟು ನೀಡಿದ್ದಾರೆ. ಡ್ರೋನ್ಗಳ ಅತಿಕ್ರಮಣ ಮತ್ತು ಸೈನಿಕರ ಆರ್ಭಟ. ಸ್ನೇಹಿತರೆ, ಘಟನೆ ನಡೆದಿದ್ದು ಕಳೆದ ಶನಿವಾರ ಸಂಜೆ ಸುಮಾರು ಆರು ಮೂವತ್ತೈದಕ್ಕೆ ಜಮ್ಮು ಕಾಶ್ಮೀರದ ಸಾಂಬಾ, ರಜೌರಿ ಮತ್ತು ಪೂಂಚ್ ಜಿಲ್ಲೆಗಳ ಗಡಿಯಲ್ಲಿ ಏಕಕಾಲಕ್ಕೆ ಬರೋಬ್ಬರಿ ಐದು ಶಂಕಿತ ಡ್ರೋನ್ಗಳು ನಮ್ಮ ಭೂ ಪ್ರದೇಶದೊಳಗೆ ಅತಿಕ್ರಮವಾಗಿ ನುಗ್ಗಿವೆ. ಇವು ಬರೀ ಹಾರಾಟ ನಡೆಸೋಕೆ ಬಂದಿರಲಿಲ್ಲ, ಬದಲಾಗಿ ನಮ್ಮ ಡಿಫೆನ್ಸ್ ಸಿಸ್ಟಮ್ ಹೇಗಿದೆ ಅಂತ ಚೆಕ್ ಮಾಡೋಕೆ ಬಂದಿದ್ವು. ಆದರೆ ನಮ್ಮ ವೀರ ಜವಾನರು ಈ ಡ್ರೋನ್ಗಳನ್ನ ಕಂಡ ತಕ್ಷಣ ಅಲರ್ಟ್ ಆಗಿ ಮೀಡಿಯಂ ಮತ್ತು ಲೈಟ್ ಮಷಿನ್ ಗನ್ಗಳನ್ನ ಹೊರತೆಗೆದು ಆಕಾಶಕ್ಕೆ ಗುರಿಯಿಟ್ಟು ನಿರಂತರವಾಗಿ ಗುಂಡಿನ ಮಳೆಗರೆದಿದ್ದಾರೆ. ಆ ಗುಂಡಿನ ಮಳೆಗೆ ಹೆದರಿದ ಪಾಕ್ ಡ್ರೋನ್ಗಳು ಬಂದ ದಾರಿಯಲ್ಲೇ ಜೀವ ಉಳಿಸಿಕೊಂಡು ಉಲ್ಟಾ ಓಡಿ ಹೋಗಿವೆ. ನಮ್ಮ ಸೇನೆಯ ಈ ವೇಗದ ಪ್ರತಿಕ್ರಿಯೆ ಶತ್ರು ರಾಷ್ಟ್ರಕ್ಕೆ ನಡುಕ ಹುಟ್ಟಿಸಿರೋದು ಗ್ಯಾರಂಟಿ. ಸರ್ಚ್ ಆಪರೇಷನ್ ಮತ್ತು ರಹಸ್ಯ ಸಿಗ್ನಲ್ಗಳ ಪತ್ತೆ. ಈ ಘಟನೆಯ ಬೆನ್ನಲ್ಲೇ ಜಮ್ಮು ಕಾಶ್ಮೀರದುದ್ದಕ್ಕೂ ಈಗ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ನಮ್ಮ ಸೇನೆ ಗಡಿ ಹಳ್ಳಿಗಳಲ್ಲಿ ಬೃಹತ್ ಸರ್ಚ್ ಆಪರೇಷನ್ ಶುರು ಮಾಡಿದ್ದು, ಎಲ್ಲಿಯಾದರೂ ಶಸ್ತ್ರಾಸ್ತ್ರಗಳನ್ನ ಇಳಿಸಿದ್ದಾರಾ ಅಂತ ತಪಾಸಣೆ ನಡೆಸುತ್ತಿದ್ದಾರೆ. ಈಗಾಗಲೇ ಸಾಂಬಾ ಜಿಲ್ಲೆಯ ಪಲೂರ ಗ್ರಾಮದಲ್ಲಿ ಡ್ರೋನ್ ಮೂಲಕ ಇಳಿಸಲಾಗಿದ್ದ ಬಂದೂಕು ಮತ್ತು ಸ್ಫೋಟಕಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಅಷ್ಟೇ ಅಲ್ಲ, ಉಗ್ರರು ಬಳಸೋ ತುರಾಯ ಸ್ಯಾಟಲೈಟ್ ಫೋನ್ ಸಿಗ್ನಲ್ಗಳು ಪತ್ತೆಯಾಗ್ತಿವೆ. ಅಂದ್ರೆ ಪಾಕಿಸ್ತಾನ ಎಷ್ಟು ದೊಡ್ಡ ಮಟ್ಟದ ಸಂಚು ರೂಪಿಸ್ತಿದೆ ಅಂತ ನೀವೇ ಯೋಚನೆ ಮಾಡಿ. ನಮ್ಮ ಗುಪ್ತಚರ ಇಲಾಖೆ ಈಗ ಹದ್ದಿನ ಕಣ್ಣಿಟ್ಟು ಪ್ರತಿಯೊಂದು ಮೂಮೆಂಟ್ ಅನ್ನು ಗಮನಿಸ್ತಿದೆ. ಉಗ್ರ ಮಸೂದ್ ಅಜರ್ನ ಹತಾಶೆಯ ಮಾತುಗಳು ಇದೆಲ್ಲ ಸಾಲದು ಅಂತ ಭಾರತದ ಮೋಸ್ಟ್ ವಾಂಟೆಡ್ ಉಗ್ರ ಮಸೂದ್ ಅಜರ್ ಈಗ ಹತಾಶೆಯಿಂದ ಒಂದು ಆಡಿಯೋ ಬಿಟ್ಟು ಪ್ರಾಪಗಾಂಡ ಮಾಡ್ತಿದ್ದಾನೆ. ನಮ್ಮ ಹತ್ರ ಸಾವಿರಾರು ಫಿದಾಯಿನ್ ದಾಳಿಕೋರರಿದ್ದಾರೆ, ಅವರೆಲ್ಲ ಭಾರತದ ಮೇಲೆ ದಾಳಿ ಮಾಡೋಕೆ ರೆಡಿಯಾಗಿದ್ದಾರೆ ಅಂತ ಆತ ಕೊಚ್ಕೊಳ್ತಿದ್ದಾನೆ. ಆಪರೇಷನ್ ಸಿಂಧೂರ್ನಿಂದ ತನ್ನ ಸಂಘಟನೆಗೆ ಬಿದ್ದ ಭಾರಿ ಪೆಟ್ಟಿನಿಂದ ಉಳಿದಿರೋ ಉಗ್ರರಿಗೆ ಸುಳ್ಳು ಧೈರ್ಯ ತುಂಬೋಕೆ ಮಸೂದ್ ಇಂತಹ ನಾಟಕ ಆಡ್ತಿದ್ದಾನೆ ಅಷ್ಟೇ. ಪಾಕಿಸ್ತಾನದ ಪ್ರತಿ ಕುತಂತ್ರಕ್ಕೂ ನಮ್ಮ ಸೇನೆ ಬೆಂಕಿ ಉತ್ತರ ನೀಡಲು ಸಜ್ಜಾಗಿದೆ. ಡ್ರೋನ್ ಮೂಲಕ ಶಸ್ತ್ರಾಸ್ತ್ರ ಕಳುಹಿಸಿ ಶಾಂತಿ ಕದಡೋಕೆ ನೋಡೋ ಪಾಪಿಗಳಿಗೆ ನಮ್ಮ ಜವಾನರ ಗತ್ತು ತಾಕತ್ತು ಏನು ಅಂತ ಗೊತ್ತಾಗಿದೆ. ಗಡಿಯಲ್ಲಿ ಈಗ ಹೈ ಅಲರ್ಟ್ನೆಸ್ ಜಾಸ್ತಿಯಾಗಿದ್ದು ಶತ್ರುಗಳ ಯಾವುದೇ ಆಟ ನಮ್ಮ ಮುಂದೆ ನಡೆಯಲ್ಲ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಟ್ಟು ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.